ಹಾಕ ಹೊಡಿ ಒಂದು ತಿಂತಾರು ಹಾಕೊಂಡು. ಹೆಂಗಿದೆ ಟೇಸ್ಟು?
ಸೂಪರ್.
ಗೀ ರೈಸ್ ಬನ್ನಿ ಫಸ್ಟು.
ಹಾಂ.
ರೈಸು ಬಂದ್ಬಿಡ್ಲಿ. ಹಾಂ. ಬಿಸಿ ಬಿಸಿ ಅಲ್ಲ?
ಬಿಸಿ ತುಂಬ.
ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಾ ನೀವು ಎಷ್ಟು ತುಂಬ ಬಿಸಿ ಬಿಸಿ ಆಗಿದೆ ಈ ಒಂದು ಫುಡ್ಡು. ಆಮೇಲೆ ವಾಯ್ಸ್ ಕೂರಿಸುವ, ಇಲ್ಲಿ ಏನು ಸರಿ ಬೈದಿಲ್ಲ, ನಾವೇ ಮಾತ್ರ ನಾವೇ ವಾಯ್ಸ್ ಕೂರಿಸ್ಬೇಕಾದ್ರೆ ಚೆನ್ನಾಗಿ ಬರುತ್ತೆ ಮಾತು.
ಇದು ಹಿಂಗೆ ಸುರಿದ್ಬಿಟ್ಟು ಒಂಥರ.
ತಿನ್ಬಿಟ್ಟು ಹೇಳು ರಿವ್ಯೂ. ಚೆನ್ನಾಗಿದೆ? ಬಿಸಿ ಬಿಸಿ ಕೊಟ್ಟಿದ್ದಾರೆ. ಆರ್ಡರ್ಗಳು ಸಿಕ್ಕಾಬಟ್ಟೆ ಬರ್ತಾ ಇದೆ. ಬಿಸ್ನೆಸ್ ಕಡಿಮೆ ಇವತ್ತು. ಬೇರೆ ಕಡೆ ಇದ್ದೆ ನಾನು, ನಮ್ಮ ಶಾಪಲ್ಲಿ ಇರಲಿಲ್ಲ. ಸುಪ್ರಿಯಾ. ಬಾ. ಬಾ.
Hello everyone, welcome back to Krushika YouTube new blog. Yes, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಸಂಜೆ ಆಗಿದೆ. ನೈಟ್ ನೋಡಿ, ನಮ್ಮ ಮೈಸೂರು ನೋಡೋಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ.
ಸೊ ಹಾಗೆ ಮೈಸೂರು ಸಿಟಿ ಒಂದು ರೌಂಡ್ ಹೊಡ್ಕೊಂಡು ನನ್ನ ಕಸಿನ್ಗೆ ಕಾಲ್ ಮಾಡಿ ಸಿಟಿ ಬರೋಕ್ಕೆ ಹೇಳಿದೆ. ಸೊ ಸಿಟಿ ಬಂದಮೇಲೆ ನಾವು ಥಿಂಕ್ ಮಾಡಿದ್ವಿ, ಎಲ್ಲೋಗೋದಾ ಎಲ್ಲೋಗೋದಾ ಅಂತ. ನೈಟ್ ಬೇರೆ ಆಗಿತ್ತಲ್ಲ, ಸೊ ಹಾಗೆ ಊಟ ಮಾಡೋಣ ಅಂತ ಪ್ಲ್ಯಾನ್ ಆಗಿತ್ತು. ಸೊ ಎಲ್ಲಿಗೆ ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ನಮಗೆ ಕಣ್ಣಿಗೆ ಬಿದ್ದಿದ್ದು ಮೈಸೂರಿನ ತುಂಬ ಫೇಮಸ್ ಆದಂತಹ ಸುಪ್ರಿಯಾ ರೆಸ್ಟೋರೆಂಟ್. ಈ ರೆಸ್ಟೋರೆಂಟ್ನಲ್ಲಿ ನಾನ್ ವೆಜ್ಗಂತಲೇ ತುಂಬಾ ಫೇಮಸ್ಸು. ಇಲ್ಲಿ ತುಂಬಾ ಯೂನಿಕ್ ಆದಂಥ ಫುಡ್ನ ಸರ್ವ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ನಾವು ಟೇಸ್ಟ್ ಮಾಡೋಣ ಇಲ್ಲೊಂದು ಸರಿ ಬಂದು ಅಂತ ಹೇಳಿ ಹೋದ್ವಿ. ಸೊ ನಾವು ಇಲ್ಲಿ ಹೋಗ್ತಾ ಇದೀವಿ ಒಳಗಡೆ, ನೋಡಬೇಕು ಏನೇನು ನಾನ್ ವೆಜ್ ಸಿಗುತ್ತೆ ಎಲ್ಲವನ್ನು ನೋಡಿ ಟೇಸ್ಟ್ ಮಾಡಿ ಇದ್ರ ರಿವ್ಯೂ ನೋಡೋಣ ಹೇಗಿರುತ್ತೆ ಅಂತ ಅಂದ್ಕೊಂಡು ನನ್ನ ಕಸಿನ್ ತುಂಬ ಹೇಳ್ತಿದ್ದ ಚೆನ್ನಾಗಿದೆ ಅಂತ. ಸೊ ಬನ್ನಿ ಹಾಗಿದ್ರೆ ನಾವು ಟೇಸ್ಟ್ ಮಾಡಿ ನೋಡುವ, ಹಾಗೆ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ.
ಮೊದಲಿಗೆ ನಾವು ಚಿಕನ್ ಸ್ಟಾರ್ಟರ್ ತೊಗೊಂಡ್ವಿ. ಅದರಲ್ಲಿ ಬಂದು ನಾವು ಪೆಪ್ಪರ್ ಚಿಕನ್ನ ತೊಗೊಂಡ್ವಿ, ಟೇಸ್ಟ್ ಮಾಡೋಣ ಅಂತ ಹೇಗಿದೆ ಅಂತ.
ಆರ್ಡ್ರ್ ನೋಡಿ, ಸರಿ ಆಸಮ್.
ಸೊ ಚಿಕನ್ ನೋಡ್ತಿದ್ದಾಗೆ ತುಂಬಾ ಕ್ವಾಂಟಿಟಿ ಇತ್ತು, ಹಾಗೆ ಒಳ್ಳೆ ಟೇಸ್ಟ್ ಕೂಡ ಕೊಟ್ಟಿದ್ದರು.
ಹೆಂಗಿದೆ ಟೇಸ್ಟ್?
ಫ್ರೆಶ್ ಚಿಕನ್ ಇತ್ತು, ತುಂಬಾ ಟೇಸ್ಟಾಗಿ ಇತ್ತು, ನಮಗೆ ಇಷ್ಟ ಆಯಿತು ಆ್ಯಕ್ಚುಲಿ ಇದು.
ಸ್ವಲ್ಪ ಗೀ ರೈಸ್ ರೈಸ್ ಬಂದ್ಬಿಡ್ಲಿ.
ಈ ಒಂದು ರೆಸ್ಟೋರೆಂಟ್ನಲ್ಲಿ ಗೀ ರೈಸ್ ತುಂಬಾ ಫೇಮಸ್ಸು, ಹಾಗಾಗಿ ನಾವು ಗೀ ರೈಸ್ ಕೂಡ ಆರ್ಡ್ರ್ ಮಾಡಿದ್ವಿ. ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಬಿಸಿ ಬಿಸಿಯಾಗಿ ಬಂತು ಗೀ ರೈಸು ಅಂತ.
ಹಾಂ,
ಸೊ ತುಂಬಾ ಕ್ವಾಂಟಿಟಿ ಇತ್ತು. ಒಂದು ಹೋಟೆಲ್ನಲ್ಲಿ ಕೆಲವು ಹೋಟೆಲ್ಗಳಲ್ಲಿ ಕ್ವಾಂಟಿಟಿ ಕಡಿಮೆ ಇರುತ್ತೆ, ಬಟ್ ಈ ಹೋಟೆಲ್ನಲ್ಲಿ ಕ್ವಾಂಟಿಟಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಹಾಗೆ ಕ್ವಾಲಿಟಿ ಬಗ್ಗೆನೂ ಮಾತಾಡೋ ಹಾಗಿಲ್ಲ.
ಬಿಸಿ ಬಿಸಿ ಅಲ್ಲ ತುಂಬ.
ಅಷ್ಟೊಂದು ಯೂನಿಕ್ ಆಗಿ ಸರ್ವ್ ಮಾಡಿದ್ರು.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಷ್ಟು ತುಂಬ ಬಿಸಿ ಬಿಸಿ ಆಗಿದೆ ಈ ಒಂದು ಫುಡ್ಡು.
ಸೊ ಅದಕ್ಕೆ ಜೊತೆಗೆ ಕೊಡುವಂತಹ ಶೇರ್ವಾ ಇದೆಯಲ್ಲ, ಇದಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು.
ಆಮೇಲೆ ವಾಯ್ಸ್ ಕೂಸು ಇಲ್ಲಿ ಏನು ಸರಿಯಾಗಿ ಬೈಯೋದು, ನಾವು ಮಾತು ನಾವು ವಾಯ್ಸ್ ಕೂಸ್ಬೇಕಾದ್ರೆ ಚೆನ್ನಾಗಿ ಬರುತ್ತೆ.
ಸೊ ನಾವಂತೂ ತೊಗೊಂಡಿದ್ದು ಎರಡು ಗೀ ರೈಸಿಗೆ 3 ಕಪ್ ಶೇರ್ವಾ ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಸೊ ಗೀ ರೈಸು ಮತ್ತು ಈ ಶೇರ್ವಾ ಕಾಂಬಿನೇಷನ್ ಇದೆಯಲ್ಲ, ಇದಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನಾವು ಬೇರೆ ಬೇರೆ ಟೇಸ್ಟ್ ಮಾಡುವ ಅಂತ ಅಂದ್ಕೊಂಡ್ವಿ, ಬಟ್ ನಮ್ಮ ಗೀ ರೈಸಿಗೆ ಹೊಟ್ಟೆ ಫಿಲ್ ಆಗಿ ಏನೂ ಬೇಡ ಅನ್ನಿಸ್ಬಿಡ್ತು, ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಸೊ ನಾವು ಎರಡು ಗೀ ರೈಸ್ ಜೊತೆಗೆ ಮತ್ತೆ ಇನ್ನೂ ಒಂದು ಗೀ ರೈಸ್ ತೊಗೊಂಡು ಇಬ್ಬರು ಶೇರ್ ಮಾಡಿಕೊಂಡು ಒಂದೂವರೆ ಒಂದೂವರೆ ಗೀ ರೈಸ್ ತಿಂದಿದ್ದೀವಿ.
ತಿನ್ಬಿಟ್ಟು ಹೇಳು ರಿವ್ಯೂ ಚೆನ್ನಾಗಿದೆಯಾ?
ಅಷ್ಟು ತುಂಬ ಚೆನ್ನಾಗಿತ್ತು ಟೇಸ್ಟು. ಇಲ್ಲಿ ಮಟನ್ನಲ್ಲಿ ಸಿಗುವಂತಹ ಕಾಲು ಸೂಪ್ ಆಗಿರ್ಬೋದು, ಮತ್ತು ಬ್ರೈನ್ ಫ್ರೈ ಆಗಿರ್ಬೋದು, ಬೋಟಿ ಫ್ರೈ ಆಗಿರ್ಬೋದು, ಹಾಗೆ ಇನ್ನೂ ಹಲವಾರು ರೀತಿಯ ಡಿಶಸ್ಗಳು ಈ ಒಂದು ರೆಸ್ಟೋರೆಂಟ್ನಲ್ಲಿ ಸಿಗುತ್ತೆ.
ಬಿಸಿ ಬಿಸಿ ಕೊಟ್ಟಿದ್ದಾರೆ.
ಸೊ ಮಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು.
ಆರ್ಡರ್ಗಳು ಸಿಕ್ಕಾಪಟ್ಟೆ ಬರ್ತಾ ಇದೆ.
ನಮಗಂತೂ ತುಂಬಾ ಖುಷಿಯಾಯಿತು ಈ ಒಂದು ರೆಸ್ಟೋರೆಂಟಲ್ಲಿ ಹೋಗಿ ಊಟ ಮಾಡಿ ಬಂದಿದ್ದು.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಇವತ್ತು ನಮ್ಮ ಸುಪ್ರಿಯಾ ರೆಸ್ಟೋರೆಂಟ್ ಫುಡ್ಡು. ಸೊ ಮತ್ತೆ ಮತ್ತೆ ಹೊಸ ಹೊಸ ವೀಡಿಯೋ ಜೊತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಕೃಷಿಕಾ ಯೂಟ್ಯೂಬ್ ಚಾನಲ್. ಸೊ ತಟ್ಟೆ ಫುಲ್ ಖಾಲಿಯಾಗಿದೆ. ಸೊ ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ.
ಹ್ಞೂ ಹ್ಞೂ.